ಯವ್ವ ರೇಣವ, ಬಾವಿ ನೋಡಿದ್ರೆ ಎದ್ರಿಗೆ ಬರಾತತ್ಲೆ ನನಗೆ ಇಳ್ಯಾಕ. ಯವ್ವ, ಮ್ಯಾಲ್ ನೋಡಿದ್ರ ರೌಂಡ್ ಐತಿ, ಒಳಗ್ ನೋಡಿದ್ರ ಚೌಕಗೆ ಪೇಡೆ ಗತ್ಲೆ ಐತ್ಲೆ. ರೇಡಿ ಇಳಿಲಿ ಅನ್ಲೆ, ಹೆಂಗ್ ಮಾಡ್ಲಿ? ನಾ ಏನ್ ಹೇಳಿ ಪಾರಕ್ಕ, ಬಾವ್ಯಾಗೇನವ ಹಿಂಗ್ ಹೋಗಿ ಹಂಗ ಬರ್ಬೋದು, ಜೈಲ್ನಾಗ ಹಂಗಲ್ ಬೇ. ಹಿಂಗ್ ಹೋದೆ ಅಂದ್ರ ಹಂಗ ಕರ್ಕೊಂಡ್ ಬರೋರ್ ಯಾರದಾರ? ನಿನ್ ಗಂಡ ಸತ್ರ ಸಾಯ್ಲಿ ಅಂತ ಅಲ್ಲೇ ಬಿಡ್ತಾನ. ಪೊಲೀಸರು ಜೈಲ್ನಾಗ ಏನೇನ್ ಮಾಡ್ತಾರ ಯಾರಿಗ್ ಗೊತ್ತು, ಹೆಂಗ್ ಹೆಂಗ್ ಹೊಡಿತಾರ ಯಾರಿಗ್ ಗೊತ್ತ ಯವ್ವ. ಆ ಹಂಗಂತೀಯ ಅಲ್ಲೇ ರೇಣಿ? ಆತ್ ತಗೋರ್ಲೆ, ಗಟ್ಟಿ ಜೀವ ಮಾಡಿ ಬಾವ್ಯಾಗ ಇಳಿತೀನಿ. ಹಾ ಜಾಣಿ, ಈಗ ದಾರಿಗೆ ಬಂದಿ ನೋಡುವ. ಏನ ತಳಗ ಇಟೀಟ ಇಳಿಯ, ಇಳದ ಅಲ್ಲೇ ನಿಮ್ಮತ್ತೇನಾರ ಕಂಡ್ಲಂದ್ರ ನಿನ್ನ ಬಿಡ್ತೇನೆ, ಆಕಿನ ಮ್ಯಾಲ್ ತಗೊಂತಾನಿ. ನನ್ನ ಬಿಟ್ಟು ಅಕ್ಕಿನ ಮ್ಯಾಲ್ ತಗೊಂತಿ ಅಲ್ಲೇ ರೇಣಿ? ಯವ್ವ, ಏನೋ ಕೂತು ತರಂಗ ಕಾಣ್ತಿಲ್ಲಲೇ ನನಗ. ಥೋ ಥೋ ಥೋ, ಏನ್ ಹೆಣ್ಮಗಳ ಯವ್ವ. ನಾ ಏನ್ರ ಹೇಳ್ತೇನಿ, ಈಕೇನ್ರ ತಿಳ್ಕೊಂತಾಳ ಅಲ್ಲ. ಮತ್ತ ತಳಗ ಹೋಗಿ ನಿಮ್ಮ ಅತ್ತಿನ ಮ್ಯಾಲೆ ಕಳ್ಸೋರ್ ಯಾರ? ಮೊದಲ ಆಕಿನ್ ಜಕ್ಕೊಂತಾನಿ, ಆಮೇಲೆ ನಿನ್ ಜಕ್ಕೊಂತೀನಿ ಅಂದೆ. ಈಗ ಯಾರನ್ನಾರ ಕರೆದ್ವಿ ಅಂತ ಇಟ್ಕೋ, ಊರಾಗೆಲ್ಲ ಬಬ್ಲಿಕ್ ಆಕತಿ. ಆ ಹೌದಲ್ಲ ರೇಣಿ, ಯವ್ವ ಊರಾಗೆಲ್ಲ ಬಬ್ಲಿಕ್ ಆಕತ್ಲೆ ವಾ ಪಾರವ್ವ ಅವ್ರ ಅತ್ತಿನ ಕೊಂದ್ಲ ಅಂತೇಳಿ. ಯವ್ವ ಎಂತ ಚಂದ ಮಾನ ಮರ್ಯಾದೆ ಇಟ್ಕೊಂಡಿದ್ನಿಲ್ಲ ಯವ್ವ, ತಲೆ ಮೇಲಿನ ಚರಗ ಯಾವತ್ತೂ ಒಂದಿನ ತಳಗ್ ಬಿದ್ದಿದ್ದಿಲ್ಲಲೇ ರೇಡಿ. ಇದನ್ನ ಮತ್ತೆ ಮುದುಗಳಿ ಮಾಡೋದ್ರಿಂದ ಮೂರು ಕಾಸಿಗೆ ಹರಾಜಾತಲ್ಲೇ ನನ್ನ ಮಾನ ಮರ್ಯಾದೆ ರೇಣಿ. ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ? ಅಯ್ಯ, ಏನ್ ಮಾಡ್ಲಿ ಎಲ್ಲಿ ಹೋಗ್ಲಿ ಅಂತೀವ ಮಾತಿಗೊಮ್ಮೆ. ಬಾವ್ಯಾಗ ಇಳಿ ಅಂದ್ರೆ ಇಳಿವಲ್ಲಿ, ಇನ್ನೇನ್ ಮಾಡಿ ಎಲ್ಲಿ ಹೋಕ್ಕಿ? ಯವ್ವ ಹೋಗ್ಲಿ ಬಿಡ್ಲೇವ, ಇಳಿಸ ಇಳಿತೀನಿ. ಹಾ ಪರಕ, ಹಿಂಗ ಮೆಲ್ಲಕ ತಳಗ ಹೋಗು. ರೇಣಿ, ನಾ ಮಾಡಿದ್ ಯಾವ್ದು ಮನಸ್ನಾಗ ಇಟ್ಕೋಬೇಡ್ಲಿ, ನಾ ಬೈದಿದ್ದ ಒಟ್ಟ ಮನಸ್ನಾಗ ಇಟ್ಕೋಬೇಡ್ಲಿ ರೇಣಿ. ನಿನ್ನ ಬೆನ್ನಿಗೆ ಬಿದ್ದಿದ್ದ ಅಕ್ಕ ಅಂತ ತಿಳ್ಕೊರ್ಲೆ, ನನ್ನ ಅಕ್ಕ ಅಂತ ತಿಳ್ಕೊ. ಎದನಾರ ಮನಸ್ನಾಗ ಇಟ್ಕೊಂಡ ಸೇಡ್ ತೀರಿಸ್ಕೊಳ್ಳೋ ನೆಪದಾಗ ಯವ್ವ ನನ್ನ ಬಾವ್ಯಾಗ ಬಿಟ್ಟು ಓಡಿ ಹೋದಿಲ್ಲ ರೇಡಿ. ಥೋ ಪರಕ, ನನ್ ಮನಸ್ನಾಗ ಅಂತ ಅದೇನಿಲ್ವಾ ಕೆಟ್ಟ ವಿಚಾರ. ಆದ್ರ ಒಂದ ಒಂದ್ ಆಸೆ ಇತ್ತ. ಏನ್ ಆಸೆ ಐತ್ಲೆ ರೇಣಿ ಹೇಳ? ಏನಿಲ್ ಬಿಡ ಪಾರಕ್ಕ, ಒಮ್ಮೆ ನಿನ್ನ ಮನ್ಯಾಗ ಬ್ಯಾಳಿ ಹಾಕಿ ಮೆತ್ತನ ಹೋಳ್ಗಿ ಮಾಡ್ಕೊಂಡು ವಾಟೆದಾಗ ತುಪ್ಪ ಹಾಕೊಂಡು ಆ ತುಪ್ಪದಾಗ ನಾಲ್ಕು ಹೋಳ್ಗಿ ಎದ್ಕೊಂಡ್ ತಿನ್ಬೇಕಂತ ಬಾಳ ಆಸೆ ಐತ್ ನನಗ. ನಮ್ಮ ಮನ್ಯಾಗ ಅಮಾಸಿಗೊಂದ್ ಬ್ಯಾಳಿಗೆ ಹಾಕ್ತೇವೆ ಬಿಡ ಯವ್ವ, ನಮ್ಮ ಮನ್ಯಾನು ಹೋಳಿಗೆ ರುಚಿ ಎತ್ತಂಗಿಲ್ಲ, ನಿನ್ನ ಮನ್ಯಾಗ ತಿನ್ನಂಗ ಆಗ್ಬಿಟ್ಟೈತಿ. ಏನೈತೆ ಏನ ನಂದು ನಿಂದು ರೇಣ? ಆ ನಾಲ್ಕು ಹೋಳ್ಗೆ ವಾಟೆದಾಗ ತುಪ್ಪ, ಯವ್ವ ಯಾರ್ದಾರ ಮಂತನ ಹಾಳು ಮಾಡ ಬೆಂಡ್ಲಿಕ್ಕಿ. ಏನಾತ ಪಾರಕ್ಕ, ಏನ ಗುನುಗುನು ಅಂತೀಯಲ್ಲ? ಆ ಏನಿಲ್ಲ ಯವ್ವ ರೇಣವ, ಇಟಾನ ಯವ್ವ ಯಾಕಾಗೋಲ್ದಕ್ಕ ಯವ್ವ, ನನ್ನ ಮ್ಯಾಲ್ ತಗೊಂಡೆ ಅಂದ್ರೆ ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡ್ಕೊಡ್ತೇನೆ ತಗೋರ ಯವ್ವ. ಏನ್ ಬಗ್ಗೆ ಎಲ್ಲ ಬದುಕಲ್ಲ, ಕೂಳಂದ್ರೆ ಏನ್ ಕುಂಟಿ ಬಂಗಾರ ಅನ್ಬಿ ಅಂದ್ರು ಪಾರಿ ನನ್ನ ದಾರಿಗೆ ಬರಾಕತ್ಲ. ಹ್ಞೂ ಪಾರಕ, ರೆಡಿಯಾಗ ಮೆಲ್ಲಕ ಬಿಡ್ತೇನೆ ತಳಗ. ಗಣಪ್ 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 ಮೋರ್ಗ್ಯೋ. ಲೇ ಲೇ ರೇಡಿ, ನನ್ನೇನ ಗಣಪನ ಒಗದಾಗ ಹೋಗಿದ್ಯಲ್ಲೇ ಬಾವ್ಯಾಗ. ಯವ್ವ ಮೆಲ್ಲಕ ಬಿಡ್ಲೇ ರೇಡಿ, ಮೆಲ್ಲಕ ಬಿಡು. ಪಾರಕ don't worry, ನೋಡಿಗ ತೊಂಬತ್ತರ ಗೇರ್ನಾಗ ತಳಗ ಬಿಡ್ತೇನೆ ನಿನ್ನೆ. ತೊಂಬತ್ತು ಗೇರ ಯವ್ವ, ರೋಡ್ನ್ಯಾಗ ಗಾಡಿ ಮೇಲೆ ಹೊಂಟೇನಲ್ಲೇ ನಾನು, ಬಾವ್ಯಾಗ ಹೊಂಟೇನ್ಲೇ ರೇಣಿ, ಮೆಲ್ಲಕ ಬಿಡು. ಹಂಗಾರ ಒಂದ್ ಇಪ್ಪತ್ತರ ಗೇರ್ ಇರ್ಲೇನ ಪರಕ? ಲೇ ಎಂಬತ್ತು ಇಪ್ಪತ್ತು ಏನ್ ಹಚ್ಚಿಲೆ ಬೆಂಡ್ಲಿ, ಮೆಲ್ಲಕ ಬಿಡಲೇ ಮೆಲ್ಲಕ ಬಿಡು. ಹಗ್ಗ ಕತ್ತರಿಸಿ ಎಲ್ಲಿ ನೀರಾಗ ಬೀಳ್ತೇನಂತ ನನ್ನ ಸಂಕಟ ನನಗ. ನೋಡ ಪರಕ, ಹಿಂಗ ಸ್ವಯಂ ಅಂತ ತಿಳಿಸ್ಲೆ. ಲೇ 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 ಹಡಬಿಟ್ಟಿ ರೇಡಿ, ಮೆಲ್ಲಕ ಬಿಡಲೇ, ಇಟ್ಟು ಜೋರ್ ಬಿಡಬೇಡ.
ಹಾ ತಡಿವಾ, ಸಾರಿ ಸಾರಿ. ಮತ್ತ್ಯಾಕ ಮ್ಯಾಲ ಎಳದಿಲೆ? ಅಯ್ಯ ಪಾರಕ, ನಿಮ್ಮ ಅತ್ತಿ ಸತ್ತಿ ಸುದ್ದಿ ಕೇಳಿ ಹುಚ್ಚ ಹಿಡ್ದತ್ ನಿನಗ. ನೀನ ಅಂದಿ ಮೆಲ್ಲಕ ಬಿಡ ಅಂತ ಹೇಳಿ, ಅದಕ್ಕ ಮ್ಯಾಲ್ ತಗೊಂಡ ಮೆಲ್ಲಕ ತಳಗ್ ಬಿಡ್ತೇನೆ ಈಗ. ಹ್ಞೂ ಹ್ಞೂ ಆತು ಬರ್ಲೇವ, ಹೆಂಗಾರ ಬಿಡು ಒಲೆತ್ತಾಗ. ನೋಡ್ ಪಾರಕ, ಇಷ್ಟಿರ್ಲೆ. ಹ್ಞೂ ಹ್ಞೂ ಹಿಂಗ ಮೆಲ್ಲಕ ಬಿಡಲೇ ರೇಣಿ. ಹೋಗ್ ಹೋಗ, ನಿಮ್ಮ ಅತ್ತಿ ಇದ್ರೆ ಸಿಗ್ತಾಳ ನಿನಗ, ಎಲ್ಲಿ ಸಿಗ್ತಾಳ? ಇಲ್ಲ ಇಲ್ಲ. ನೋಡ್ ಪಾರಕ, ಕಾಣ್ತಾಳ ನಿಮ್ಮ ಅತ್ತಿ? ರೇಣವ, ಇನ್ನೊಡ್ ತಳಗ್ ಹೋಗಿನ್ ಕಾಣ್ಬೋದು, ಇನ್ನು ಕಾಣುವಲ್ಲ. ಅಯ್ಯ ಏನ್ ಅವಸರ ಐತ್ ತಗೋ, ತಳಗ್ ಹೋಗಿ ಹುಡುಕ. ಈಕೇನು ಪಾರಕ್ಕ ತಳಗ ಹೋದ್ಲಲ್ ಕಾಣವಲ್ಲ. ಪಾರಕ ಅದಿಯಾ? ಊರ್ಲೆ ರೇಡಿ, ಅದೇನಿ ಇಲ್ಲೇ ತಳಗ ಅದೇನಿ, ಯಾರು ಕಾಣವಲ್ರಲೇ, ಕತ್ಲೈತಿ. ತಡಿ ತಡಿ, ಅವಸರ ಮಾಡ್ಬಿಡ, ಪೂರ್ತಿ ಇನ್ನು ತಳಗ್ ಹೋಗಿಂದ ಸಿಕ್ರು ಸಿಗ್ಬೋದ ನೋಡೆ. ಹ್ಞೂ ಹಂಗ ಮೆಲ್ಲಕ ಬಿಡು, ಕಾಣ್ತಾಳ. ಇಲ್ಲಲೇ ರೇಡಿ, ನೀರ ಇನ್ನು ದೂರ ಐತನ ಪಾರಕ್ಕ? ಆ ಇನ್ನೇನ್ ದೂರ ಇಲ್ಲ, ಇನ್ನೊಂದ್ ಈಟ್ ಐತಿ. ಅತ್ತಾಗಿತ್ತಾಗ ಕಣ್ಣ ಹಾಸ, ಪೆಕ್ರಿ ಹಂಗ ಕಣ್ಣು ಮುಚ್ಕೊಂಡ ಹಂಗ ಬಂದಿ ಮ್ಯಾಗ. ಆ ಯವ್ವ, ಇಷ್ಟೊತ್ತನ ಕಣ್ಣು ಮುಚ್ಕೊಂಡಿದ್ನಿ, ಹೆದರಿಕೆ ಬಂದಿದ್ದಿಲ್ಲ. ಇದೇನೇ ಯವ್ವ, ನೀರಾಗ ಬಿದ್ನಿ ಅಂದ್ರೆ ಏನ್ ಗತಿ ಯವ್ವ ನಂದ? ಯವ್ವ ಎಂತ ಗತಿ ಬರ್ತಾರ ನನಗ? ನೋಡ ಪಾರಕ್ಕ, ನೋಡ ನೋಡ ಕುಂತನ್ಲೇ, ಏನು ಕಾಣವಲ್ದ. ನನಗೂ ಗುರ್ತೈತಿ ಅದ್ರಾಗ ಏನು ಕಾಣಂಗಿಲ್ಲ ಅಂತ ಹೇಳಿ. ನಿಂದ ಎರಡ್ ಸೊಕ್ಕ ಮುರಿಯಾಕ ಇಳಿಸೇನ್ ನಿನ್ನ. ನೋಡ ಪಾರಕ, ಯವ್ವ ಯವ್ವ ಸಾಕ್ಲೇ ರೇಣಿ, ಸಾಕ. ತಳಕ ನೀರ್ ಹತ್ತಿದುಲೇ, ಸಾಕ ಯವ್ವ, ಇನ್ ತಳಗ್ ಬಿಡ್ಬೇಡ. ತಳಗ್ ಬಿಟ್ಟಿ ನಾ ಮ್ಯಾಲ ಆಕಾಶಕ್ಕ ಹೊಕ್ಕನ್ಲೇ ರೇಣಿ, ಯಾಕೋ ಮ್ಯಾಗ. ಹಿಂಗ ಈ ಪಾರಿನ ನೀರಾಗ ಈ ಜಿಬಿಡ್ತನ ಬಿಟ್ಟು ಹೋಗು ಮಟನ ನೆನಸ್ಬೇಕ ನೀರಾಗ. ಯವ್ವ ಈ ಮಂಗ್ಯಾನಂತ ರೇಣಿ ಮಾತ್ ಕೇಳಿ ಯವ್ವ ಯಾಕರ ಬಾವ್ಯಾಗ ಇಳಿದ್ನಿ ಯವ್ವ. ನನ್ನ ನೀರಾಗ ಚಿಲಕ್ಕ ಬಲಕ್ಕ ಚಿಲಕ್ಕ ಬಲಕ್ಕ ಅಂತ ಹೇಳಿ ಯವ್ವ ತಳಗ್ಲಿಂದ ಮ್ಯಾಗ ಮ್ಯಾಗಿಂದ ತಳಗ್ ಮಾಡ್ತಾಳಲ್ಲ ಯವ್ವ, ಅಡಿಬಿಟ್ಟಿ ಏನ ಮಾಡ್ತಾಳ ಯವ್ವ ನನ್ನ ಇವತ್ತ. ಪಾರಕ, ಏ ಪಾರಕ, ರೇಣಿ ಹಗ್ಗ ಜಗ್ಲಿ ಮ್ಯಾಗ ಹೊಗ, ಏನ್ ಅವಸರ ಮಾಡ್ತೀರಿ? ಈಗರ ಹೋಗಿದಿ ತಡಿ ಒಟ್ಟು ನಿಮ್ಮತ್ತಿ ಹುಡುಕಲ್ಲೇ. ರೇಣಿ ಇಲ್ಲಲೇ, ಬರೇ ನೀರ್ ಅಟ್ಟ ಐತಿ, ನಮ್ಮ ಅತ್ತಿಲ್ಲ. ಅಯ್ಯ ಬಾವ್ಯಾಗ ನೀರ್ ಇರ್ಲಾರ್ದ ಏನ್ ಹಾಲ್ ಇರ್ತತನ? ನನಗೂ ಗುರ್ತೈತಿ ನೀರ್ ಐತಿ ಅಂತೇಳಿ. ನೀರಾಗ ನಿಮ್ಮತ್ತಿ ಮುಳುಗ್ಯಾಳ ನೋಡ. ಆ ಇಲ್ಲಲೇ ಯವ್ವ, ಎಲ್ಲಿ ಕಾಣವಲ್ಲಲೇ ರೇಣಿ, ನನಗ ಉಸುಲ್ ಕಟ್ಟಾಕತೈತೆ ಯವ್ವ. ಯಾಕೋ ಯಾಕೋ ಮೇಲೆ ಯಾಕೋ ಪರಕ, ಇನ್ನೊಂದು ಹೇಳೋದ ಬರ್ತಿದ್ನಿ ಯವ್ವ ನಾನು. ತಡಿ ಈಗ ದ್ಯಾಸ ಆಗೈತಿ, ಹೇಳ್ಬಿಡ್ತೇನಿ. ಯವ್ವ ಏನ್ ಮಾಡ್ತಿಲ್ಲ ರೇಣಿ, ಮೊದ್ಲ ಮ್ಯಾಲ್ ಜಕ್ಕು ಎಲ್ಲ ಹೇಳುವಂತಿ ಕೇಳ್ತಾನಿ. ಹೋಗ ಯವ್ವ ಪಾರಕ್ಕ, ಈಗ ಗ್ಯಾಸ್ ಬಂದಿದ್ದು ಹಿಂದಗಡ್ಸಿ ನೆನಪಿರಂಗಿಲ್ಲ ಅಂತ ತಿಳಿ ನಂದ. ತಡಿ ಬ್ಯಾಳ್ಗೆ ಹಾಕಿ ಹೋಳಿಗೆ ಮಾಡಿ ನನಗೆ ಉಣಿಸ್ತೇನೆ ನಂದೆಲ್ಲ. ಮತ್ತ ಪಾತವನ್ನ ಮೀನಾಕ್ಷವನ್ನ ಲಕ್ಷ್ಮಕ್ಕನ್ನು ಕರಿತೇನೆ ಯವ್ವ, ಅವ್ರನ್ ಬಿಟ್ಟು ಉಂಡ್ರ ಮುಗದ ಹೋತ್ ಕತಿ. ನಾಲ್ಕು ಮಂದಿ ಬರ್ತೀರ ಊಟಕ್ಕೆ, ಅದು ಹೋಳಿಗೆ ಊಟ ಮಾಡಾಕ. ಮನುಷ್ಯರ ಅದಿರನ ದನಾಗಿನ ಅದಿರ್ಲೆ ನೀವು, ಹೊಟ್ಟಿಗೆ ಏನ್ ತಿಂತಿರ್ಲೆ? ಪರಕ ಇನ್ನೊಂದು ನೆನಪ ಹಾರಿದ್ದೆ. ಈ ಹಡಬಿಟ್ಟಿ ಎಲ್ಲ ಬಾವೆ ಗಿಳಿಜೆ ನೆನಪು ಮಾಡ್ಕೊಳಕತ್ತಾಳ ಯವ್ವ. ಮ್ಯಾಲ ಎತ್ತಲೆ ಎಲ್ಲ ಹೇಳುವಂತಿ ಕೇಳ್ತೇನಿ. ಅಯ್ಯ ನಿನಗಾಗಲೇ ಹೇಳಿಲ್ಲನ, ಈಗ ನೆನಪು ಬಂದಿದ್ದ ಆಗಲ್ ನೆನಪಿರಂಗಿಲ್ಲ. ಬಾಯಿ ಮುಚ್ಕೊಂಡು ಕೇಳ, ಕೇಳಿದ್ರ ಮ್ಯಾಲ್ ತಕ್ಕೊಂತೇನಿ, ಇಲ್ಲಂದ್ರ ಇಲ್ಲಿ ನೋಡ್ವಾ ಹೆಂಗಂದಿ ಹೇಳು ಹಡ್ಬಿಟ್ಟಿ ಹೇಳ ಸಾಯಿ. ಅಯ್ಯ ಅಂತದೇನಿಲ್ಲ ಬಿಡ ಯವ್ವ, ವಾಟೆದಾಗ ತುಪ್ಪ ಹಾಕಿ ಕೊಡು ಅಂದಲ್ಲ, ಮತ್ತ ಅವರು ಮೂರ್ ಮಂದಿಗೆ ಒಂದೊಂದ್ ವಾಟೆ ತುಪ್ಪ ಕೊಡ್ಬೇಕು ನೀನ. ಅವ್ರು ಬಿಟ್ಟು ನಾ ತಿಂದ್ರ ನನ್ನ ಹೊಟ್ಟೆ ತಡಿಬೇಕಲ್ಲ ಯವ್ವ. ಆಮೇಲೆ ಇನ್ನೊಂದೇನೋ ನೆನಪಾಗಿತ್ತಲ್ಲ ಯವ್ವ, ಹಾ ಬ್ಯಾಳಿ ಹೆಂಗು ಕುದಿಸಿರ್ತೀಯ, ಕಟ್ಟ ಬಂದಿರ್ತೈತಿ, ಒಟ್ಟು ಕಟ್ಟಿನ ಸಾರ್ ಮಾಡೆ. ಆಮೇಲೆ ಚಲೋ ಅಕ್ಕಿ ಅನ್ನ ಅದೇನ ಅಂತಾರಲ್ಲೇವ, ಜೀರಾ ರೈಸ್ ಅಂತ ನೋಡು, ಅಂತ ಅಕ್ಕಿ ತಂದು ಸೂಜಿ ಮನೆಯಾಗಿರ್ತತ್ವೆ, ನನಗ್ ಭಾರಿ ಇಷ್ಟ ಅನ್ನದ, ಅಂತದು ಅನ್ನ ಮಾಡೆ. ಆಮೇಲೆ ಕಂಟ್ರೋಲ್ ಅಕ್ಕಿ ಮಾಡಿ ಒಟ್ಟು ರಾಸಾಗಿ ಅಕ್ಕಿ ಹುಗ್ಗಿ ಮಾಡೆ. ಯವ್ವ ಊರ್ ಪಿಸರಿ ಏನ್ ತುಸ ಅಡಿಗೆ ಹೇಳಕತ್ತಾವಡ ಯವ್ವ. ಹೊಟ್ಟಿಲ್ ಗಿಟ್ಟಿಲ್ಲ ನಾನು ಬಾಯ್ ಕೆತ್ತವ ನೋಡ ಮೂಳಿಗೆ.
ಇನ್ನೊಂದು ಏನೋ ನೆನಪ ಹಾರಿದ್ನಿಲ್ಲ ಯವ್ವ. ಲೇ ಹಡ್ಬಿಟ್ಟಿ ರೇಡಿ, ಇನ್ನೊಂದು ನೆನಪಾರಿದೆ ಇನ್ನೊಂದು ನೆನಪಾರಿದೆ ಅನ್ಕೊಂತ ನನ್ನ ಬಾವ್ಯಾಗಿಂದ ಮ್ಯಾಲ್ ಎತ್ತುದ ನೆನಪಾರಿಗಿರಿಲೇ. ಮೊದ್ಲು ಮ್ಯಾಲ್ ಎಳಿ ನನ್ನ. ಅಯ್ಯ ತಡಿಯವ, ನೆನಪಾದಾಗ ಹೇಳ್ಬಿಡ್ತೇನೆ, ಸುಳ್ಳ ನಮ್ ತಲೆ ಸುದ್ದಲ್ಲ. ಹಾ ನೆನಪಾತ್ ನೋಡುವ. ಈಗ ಉಳ್ಳಾಗಡ್ಡಿ ಗನ ಸಸ್ತ ಅದಾವ ಪರಕ. ಉಳ್ಳಾಗಡ್ಡಿ ಬಜಿ ಮಾತ್ರ ಬೇಕವ ನನಗ, ಅಂದ್ರ ಊಟ ಮಾಡ್ದಂಗ ಆಕತಿ. ಬಜಿ ಇಲ್ಲಂದ್ರ ಹೊಟ್ಟೆ ತುಂಬಂಗಿಲ್ಲ. ಈ ನಮ್ಮ ಅತ್ತಿ ಸಂಬಂಧ ಈಕಿ ಕೈಯಾಗ ಸಿಕ್ಕೊಂಡ ಒದ್ದಾಡದಾಗೈತಲ್ಲ ಯವ್ವ. ಇವ್ ನಾಲ್ಕು ಮಂದಿಗೆ ಎಷ್ಟು ನಮನಿ ಅಡಿಗೆ ಮಾಡಿ ಹಾಕಿದ್ರ ಎಷ್ಟು ಖರ್ಚಾಕೈತಿ? ಆ ಏನಿಲ್ಲ ಅಂದ್ರ ಐದ್ನೂರು ರೂಪಾಯಿ ಗಂಟ ಯವ್ವ. ಇದನ್ನ ತಣ್ಣಗ ನಮ್ಮ ಅತ್ತಿಗೆ ಎರಡು ರೊಟ್ಟಿ ಮಾಡಿ ಹಾಕಿದ್ರ ನನಗಿಂತ ಪರಿಸ್ಥಿತಿ ಬರ್ತಿದ್ದಲ್ಲಲ್ಲ ಯಪ್ಪ ದೇವ್ರ. ಯಾಕ ನಾ ಹಿಂಗ್ ಮಾಡಿದ್ನ್ಯೋ ಯಪ್ಪ, ಎದಕ್ ಮಾಡಿದ್ನಿ, ನನಗೊಂದು ತಿಳಿಲಾರ್ದಂಗ ಆಗೈತಿ. ಯಾಕ ಪರಕ, ನಿನ್ನ ಮನೆಗೆ ಗತಿಗೆಟ್ಟು ಊಟಕ್ ಬಂದೇವನ? ನಿನಗ ಸಹಾಯ ಮಾಡೋದು ಕೇಳಕತ್ತೇವ ನಾವೇನ ಪುಕ್ಷಟಿ ಕೇಳಕ್ ಕುಂತಿಲ್ಲ. ಏನ ಹ್ಞೂ ಹಾ ಏನು ಇಲ್ಲಲ್ಲ ಹೊಳ್ಳಿ ಉತ್ತರ ಇಲ್ಲ ರೇಡಿ. ಹ್ಞೂ ಅಂದೆ, ನಿನಗೆ ಕೇಳಲಿಲ್ಲ. ನೀ ಏನಂತಿ ಅದನ್ನೇ ಮಾಡಿಕೊಡ್ತೇನೆ ಯವ್ವ. ಮ್ಯಾಲ ಎಳ್ಕೊ ನನ್ನ. ಈಗ ಗಾಡಿ ಪಟ್ರಿ ಮ್ಯಾಲ ಬರಾಕತ್ತ. ಒಮ್ಮೆ ನಮ್ಮ ಅತ್ತಿ ಸಿಗ್ಲಿಪ್ಪ ದೇವ್ರ, ಆಮೇಲೆ ಬೆಂಡ್ಲ್ಯಾರ್ಗೆ ಎಟ್ಟು ತಿನ್ಸಿರ್ತೇನೆ ಅಷ್ಟ ಕಕ್ಕಿಸ್ತೇನೆ. ಪರಕ ಎಲ್ಲದಿಯ ಕಾಣವಲ್ಲಿ? ಮ್ಯಾಲ ಎಳದ್ರ ಕಾಣ್ತೇನ್ಲೇ ರೇಣಿ, ಎಳೆವಲ್ಲಿ. ಅಲ್ಲೋ ಪರಕ, ಹೊಟ್ಟಿಗ್ ನೋಡಿದ್ರ ನೆಟ್ಟಗ ಕೂತಿನಂಗಿಲ್ಲ. ಯಾ ನಮ್ನಿ ವಜ್ಜದಿಯ ಯವ್ವ, ದಮ್ ಹತ್ತಿ ಹೋತ್ ನನಗ. ಏ ಬೆಂಡ್ಲಿ, ಮಂದಿಗೆ ಅಷ್ಟ ಕೊಡೋದಿಲ್ಲ, ನಾನು ಹೊಟ್ಟಿಗೆ ನಾ ಕೂಳ್ ತಿಂತೇನೆ. ಎಳೆ ಮ್ಯಾಲ ಬಾಯಿ ಮುಚ್ಕೊಂಡ. ಹ್ಮ್ ಈಗ ತಲೆ ಮೇಲೆ ಮುಸುಗು ಕಾಣಕತ್ತ. ಈ ಮೂಳಿನ ನನಗ ಅನಸ್ತೈತಿ ಇಲ್ಲೇ ಮುಳುಗಿಸ್ಬಿಡ್ಬೇಕು ಅನಸ್ತತಿ. ಏನ್ ಮಾಡ್ಬೇಕು ಮತ್ ನಾ ಜೈಲ್ಗೆ ಹೋಗೋ ಪರಿಸ್ಥಿತಿ ಬರಬಾರ್ದ. ಪರಕ ಹೆಂಗ ಅನಸ್ತ ಬಾವ್ಯಾಗ ಹೋಗ್ ಬಂದಿದ್ದೆ? ಜೀವ ಕಿತ್ತು ಬಾಯಿಗೆ ಬಂದಿತ್ತು. ಹೆಂಗ ಅನಸ್ತ ಪರಕ ಬಾವ್ಯಾಗ ಹೋಗ್ ಬಂದಿತ್ತಂತ? ಈಕೆ ಹೊಡಬಿಟ್ಟಿ ಕುತ್ತಿಗೆ ಹೆಚ್ಚಬೇಕು. ಏನ್ ಮಾಡ್ಲಿ, ನನ್ನ ಹೊಟ್ಟೆ ಸಿಟ್ಟ ರಟ್ಟಾಗಿಲ್ಲ ಹಾಕಾಗೈತಿಗ. ಪಾರಕ್ಕನ್ ತಳ ಓಟು ತೋದತಿ. ಅಯ್ಯ ಪಾರಕ, ಇಷ್ಟು ಕಷ್ಟಪಟ್ಟು ಬಾವ್ಯಾಗ ಹೋದಿ, ನಿಮ್ಮ ಅತ್ತಿ ಸಿಗ್ಲೇ ಇಲ್ಲಲ್ಲ ಯವ್ವ, ಎಲ್ಲ ವ್ಯರ್ಥ ಆತ. ನಮ್ಮ ಅತ್ತಿ ಸಾಯುದು ನನಕ್ಕಿಂತ ಈಕಿಗೆ ಬಾಳ ಇಷ್ಟ ಅನಸ್ತತಿ. ನಿಮ್ಮ ಅತ್ತಿ ಸಿಗವಲ್ಲ, ನಿಮ್ಮ ಅತ್ತಿ ಸಿಗವಲ್ಲ, ನಮ್ಮ ಅತ್ತಿ ಎಲ್ಲಿ ನೀರಾ ಸಿಗಬಾರ್ದಂತ ನಾ ಬಗ್ಸಾಕತ್ತೀನಿ. ಈಕಿಗೆ ನಮ್ಮ ಅತ್ತಿ ಯಾವಾಗ ಸಿಕ್ಕಾಳ ಅಂತ ಈಕಿಗಾಗೈತಿ. ಅದೇನ ಅಂತಾರಲ್ರಿ, ದುಶ್ಮನ ಕಹಾ ಹೇ ಅಂದ್ರ ಬಗಲ್ ಮೇ ಹೈ ಅಂದ್ರಂತ, ಹಂಗಾಗೈತ್ರಿ ನನ್ನ ಬಾಳೆ. ಪರಕ ಎಳಿಲೇನ ಬಿಡ್ಲೆ ತಳಗ ಇನ್ನೊಮ್ಮೆ. ಲೇ ರೇಣಿ, ನನ್ನ ಮೇಲೆ ಏನ್ರ ಶೇಡ್ ಇಟ್ಕೊಂಡೇನ್ಲೆ, ಮತ್ತೆ ಯಾಕೆ ಬಿಡ್ತಿಲ್ಲ ಬಾವ್ಯಾಗ? ಅಲ್ಲ ಪರಕ, ಹೆಣ ಒಮ್ಮೊಮ್ಮೆ ತಳಕ್ ಹೋಗಿ ಮ್ಯಾಲ್ ತೇಲ್ತತಂತ, ಅದಕ್ಕ ಮ್ಯಾಲ್ ಏನ್ರ ತೇಲಾಕತತನ ಅಂತ ಇನ್ನೊಮ್ಮೆ ನೋಡಿ ಬರ್ತೀಯನ? ಈ ರೇಡಿ ಬಾಯಾಗ ಊರ್ ಜಗಡಿ ತುಂಬಲಿ ಒಂದರ ಚಲೋ ಮಾತಾಡ್ತಾಳ ನೋಡ ಯವ್ವ. ಬರೇ ಇಂಥದ್ ಅಪಶಕನ ಮಾತಾಡ್ತೈತಲ್ಲ ಯವ್ವ ಮೂಳಿ. ಇದನ್ನ ಏನ್ ಕಟ್ಕೊಂಡು ಬಂದೇನೆ ಯವ್ವ ನನ್ನ ಕೂಡ. ಹೇಳ ಪರಕ, ನೀ ಹ್ಞೂ ಅಂದೆ ಅಂದ್ರ ಎಂಬತ್ತರ ಗೇರ್ನಾಗ ತಳಗ ಇಳಿಸ್ತೀನಿ. ಆ ಯವ್ವ ರೇಣಿ, ಎಂಬತ್ತರ ಗೇರು ಬೇಡ, ಇಪ್ಪತ್ತರ ಗೇರು ಬೇಡ, ಮರೇ ಬೇಡ ಯವ್ವ. ಮ್ಯಾಲ ಎಳಿ ನನ್ನ, ಮ್ಯಾಲ ಎಳಿ ಯವ್ವ. ಆದ್ರೂ ಪರಕ ಬಾರಿ ಧೈರ್ಯನ ಬಿಡುವ ನಿಂದು. ಕೇಳ್ತೇನ್ಲೆ ರೇಣಿ, ಮೈಯಂದೆಲ್ಲ ಎಣ್ಣಿ ಯವ್ವ ಬಾವ್ಯಾಗ ಇಳಿದ್ಕೊಳ್ಳೆ ಸೈ ಅಂತ ಇಳಿದ್ ಹೋತ. ತಾಯಿಲಿ ಕೈ ಪರಕ ಹಾಂಗ ಜಿಗಿ ಯವ್ವ, ಇತ್ತ ಜೂಲ್ ಉಂಟೈತ್ಲೆ ರೇಣಿ, ಎಳಿ ಇನ್ನೊಂದಿಟ. ಆದ್ರೂ ಪರಕ ನಿನ್ನ ಧೈರ್ಯನ ಮೆಚ್ಚಬೇಕಾಗಿದ್ದ. ನಿನ್ನ ತಳಗ್ ಬಿಡು ಮುಂದ ನನಗೇನ್ ನಂಬಿಕೆ ಇದ್ದಿದ್ದಿಲ್ಲ ನೀ ಜೀವಂತ ಮ್ಯಾಲ್ ಬರ್ತಿ ಅಂತ ಹೇಳಿ. ಯವ್ವ ರೇಣಿ, ನಾ ಎಲ್ಲ ಅದೇ ಅನ್ಕೊಂತಾನ, ನಿನಗ ಧೈರ್ಯ ಇಲ್ದಂಗ ನನ್ನ ಬಾವ್ಯಾಗ ಇಳಿಸಿದ್ದೇನ್ಲೆ? ಅಯ್ಯ ಪಾರಕ, ನಿನ್ನ ಸಂಬಂಧ ಮತ್ತ ನಾ ಎಲ್ಲ ಮಾಡಕತ್ತಿದ್ದ. ನಾನು ಧೈರ್ಯ ಗೆಟ್ರ ನೀನು ಧೈರ್ಯ ಗೆಡ್ತಿದಿ. ನಿಮ್ಮ ಅತ್ತಿ ಸಿಗುದು ಹೆಂಗುವ? ಅದಕ್ಕ ಮತ್ತ ಗಟ್ಟಿ ಜೀವ ಮಾಡಿ ತಳಗ್ ಬಿಟ್ಟೆ. ಯವ್ವ, ಬಿಟ್ಟಿ ನೀರಾಗ ಮುಳುಗಿ ಸತ್ತಿದ್ರೆ ಏನ್ ಮಾಡ್ತಿದ್ದಿಲೇ? ಏನ್ ಮಾಡ್ತಿದ್ದಿ? ಅಯ್ಯ, ಏನ್ ಮಾಡ್ತಿದ್ದೆ? ಪಾರಕ್ಕ ರತ್ತಿನ ಉಪವಾಸ ಸಾಯಿಗೊಂದ್ಲು, ಇನ್ ಹಿಡ್ಕೊಂಡು ಜೈಲ್ನಾಗ ಹಾಕ್ತಾರಂತ ಹೆದರಿ ಬಾವಿ ಹಾರಿ ಸತ್ಲು ಅಂತ ಹೇಳಿ ಲಬ ಲಬ ಹೊಯ್ಕೊಂತ ಊರಾಗ ಓಡಿ ಹೊಕ್ಕಿದ್ದೆ. ಆ ಯವ್ವ, ಏನ್ ಮಾಡಕ್ಕೂ ಹೆಸ ಹೆಣ್ಣಲ್ಲ ಯವ್ವ, ಇದು ತಂಜಾವರಿ ಹೆಣ್ಣು ಐತಿದ. ಎಂತ ಗತಿ ಬಂತ ಯವ್ವ, ಇದ್ರ ಮಾಸಡಿ ನೋಡಿದ್ರ ಹಾಕಿದ್ದಿಲ್ಲ. ಇದ್ರ ಕೂಟ ಬಂದ ನಮ್ಮ ಅತ್ತಿ ಹುಡ್ಕ್ಯಾಡಂಗಾತಲ್ಲ ಯವ್ವ, ಎಂತ ಗತಿ ಬಂತ ಯವ್ವ ನನಗ. ರೇಣಿ, ಸಾಕ ಯವ್ವ, ಇನ್ ಇನ್ ನಮ್ಮ ಅತ್ತಿ ನನಗೆ ಹುಡ್ಕಕ್ಕಾಗುದಿಲ್ಲ. ನಡಿ ಹೋಗು ನಡಿಯವ್ವ ಮನಿಗೆ. ಅಯ್ಯ ಪಾರಕ, ಮನಿಗೆ ಹೋಗುಣ? ಹೂನ ಯವ್ವ, ಇನ್ ನನಗಾಗೋದಿಲ್ಲ ಯವ್ವ ಹುಡ್ಕ್ಯಾಡಕ, ಸತ್ತ ಹೊಕ್ಕನ್ ನಾನು. ಅಲ್ಲ ಪಾರಕ, ನಾ ಏನ್ ಹೇಳಕ್ ಬರ್ತೈತ್ವಾ? ನಿನಗ್ ತಿಳ್ದಂಗ್ ಮಾಡು. ವಯಸ್ಸಿನಾಗು ದೊಡ್ಡ ಕೆದಿದಿ, ಬುದ್ಧಿನೂ ಹೆಚ್ಚಿಗೆನ ಇರ್ಬೋದು. ನಿಮ್ಮ ಅತ್ತಿ ಅದಾಳ ಸತ್ತಾಳ ಅಂತೇಳಿ ತಿಳ್ಕೊಳ್ಳೋದು ನಿನಗಿಲ್ಲ ಅಂದ್ರ ನಾ ಏನ್ ಮಾಡಕ್ ಹೋಗ್ಲಿ? ರೇಣಿ ಯವ್ವ, ಮೊದ್ಲು ಹೋಗಿ ಮನಿಗೆ ಒಂದ್ ಚರಿಗೆ ನೀರು ಗಳ ಗಳ ಕುಡಿತೀನಿ, ಆಮೇಲೆ ವಿಚಾರ ಮಾಡ್ತೀನಿ ಯವ್ವ ನಮ್ಮ ಅತ್ತಿನ ಹುಡುಕ್ಬೇಕ ಬೇಡ ಅನ್ನೋದು. ನಡಿವ ಪಾರಕ್ಕ ಹಂಗಾರ, ನಂದು ತಲಿ ಚೆಟ್ಟನ್ನಕತತಿ. ಒಂದಿಟ್ ಚಾ ಮಾಡಿ ಕೊಟ್ಟೆ ಅಂದ್ರ ಕುಡುದು ಮತ್ತೊಟ್ಟು ತಲಿ ಓಡಿಸ್ತೇನಿ. ಎಲ್ಲಿ ಹುಡುಕಿದ್ರೆ ನಿಮ್ಮ ಅತ್ತಿ ಸಿಗ್ತಾಳ ಅನ್ನೋದು. ಯವ್ವ, ಚಾಕ ಹೋಗಿ ಬಿದ್ದ್ ಬಿಟ್ಟಾಳ ಯವ್ವ ಈಕೆ. ಚಾ ಮಾಡಿ ಕೊಡ್ಲಿಕ್ರ ಇನ್ನ ನಮ್ಮ ಅತ್ತಿ ಹುಡುಕಾಕ ನನ್ನ ಕೂಟ ಯಾರಿಲ್ಲ ಬರೋವ್ರ. ಏನ್ ಮಾಡ್ಲಿ, ನನ್ನ ಕೆಲಸ ಆಗೋ ಮಟ್ಟ ಕತ್ತಿ ಕಾಲು ಹಿಡಿಬೇಕ. ನಮಸ್ಕಾರ ವೀಕ್ಷಕರೇ, ಎಲ್ಲಾರು ಹೆಂಗದಿರಿ? ನಾವಂತೂ ಫಸ್ಟ್ ಕ್ಲಾಸ್ ಅದೀವಿ, ನೀವು ಆರಾಮದಿರ ಅಂತ ಹೇಳಿ ಭಾವಿಸ್ತೇನೆ. ನಮ್ಮ Halli Kiddi ಕಾಮಿಡಿ ಕಾರ್ಟೂನ್ ಅಲ್ಲಿ ಬರುವಂತ ಪ್ರತಿ ಒಂದು ವಿಡಿಯೋಗಳ ಕತೆಗಳು ಕೂಡ ಕಾಲ್ಪನಿಕ ಹಾಗೂ ಅದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಕೇವಲ ಕಾಲ್ಪನಿಕ. ಈ ಕತೆಗಳು ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗಳಿಗೆ ಸಂಬಂಧಿಸಿದ್ದಲ್ಲ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ. ವೀಕ್ಷಕರೇ, ತುಂಬಾ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೀವಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಆದಷ್ಟು ಸಾಕಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಬಹಳ ವ್ಯೂವರ್ಸ್ ಕಡಿಮೆ ಆಗ್ಬಿಟ್ಟಾರ. ಬಟ್ ಏನಾಗೈತೆ ಅಂತ ಗೊತ್ತಿಲ್ಲ. ನನ್ನ ಶಕ್ತಿ ಮೀರಿ ನಾನು ಎಲ್ಲಾ ಥರ ಕಾಮಿಡಿಗಳನ್ನ ಮಾಡಿ ಹಾಕಾಕತ್ತೀನಿ. ನಿಮ್ಮ ಸಪೋರ್ಟ್ ಮಾತ್ರ ನನಗೆ ಬೇಕಾ ಬೇಕು ಸ್ನೇಹಿತರೆ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡ್ರಿ. ಹೌದು ಸ್ನೇಹಿತರೆ, ನಮ್ಮಂತ ಹಳ್ಳಿ ಮಂದಿ ಚಾನೆಲ್ಗೆ ನಿಮ್ಮಂತ ವೀಕ್ಷಕರು ಬೇಕೇ ಬೇಕು. ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಬೆಳೆಸೋದಕ್ಕೆ ನಿಮ್ಮ ಸಹಾಯ ಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ವಂದನೆಗಳು.
ಸ್ನೇಹಿತರೆ, ನಮ್ಗೆ ಅಜಿತ್ ಅನ್ನೋರು ಕಮೆಂಟ್ ಮಾಡಿದ್ರ, ಅವರ ಮಗಳಾದ ಸಾಹಿತಿ ಹಾಯ್ ಪುಟ್ಟ. ಹಂಗ ನಮ್ಗ ಗಾಯತ್ರಿ ಅನ್ನೋರು ಕಮೆಂಟ್ ಮಾಡ್ತಾರ. ಅವ್ರ ಕಮೆಂಟ್ ಎಷ್ಟು ಚಂದ ಮಾಡ್ತಾರ್ರಿ, ಓದಾಕ ಬಹಳ ಇಷ್ಟ ಆಗ್ತೈತ್ ನೋಡ. ಅವ್ರ ಕಮೆಂಟ್ ಯಾವಾಗ ಬರ್ತೈತೋ ಅಂತ ಕಾಯ್ತಿರ್ತೇನೆ ನಾ ಅಂತರು. ಗಾಯತ್ರಿ ಅವರೇ, ನಿಮ್ಗೆ ತುಂಬ ಹೃದಯದ ಧನ್ಯವಾದ. ಹಂಗ ನಮ್ಗ ರಾಜೇಶ್ ಸಾಬ್ ಮ್ಯಾಗೇರಿ ಅನ್ನೋರು ಕಮೆಂಟ್ ಮಾಡಿದ್ರ, ಅವರ ಮಕ್ಕಳಾದ ಫಾತಿಮಾ, ನಸೀಮಾ ಇವತ್ತು ಅವ್ರದ್ದು ಎಕ್ಸಾಮ್ ಐತಿ. ಸೊ ಅದರಿಂದ ಮಕ್ಕಳ ಇಬ್ರು ನೀವು ಚೆನ್ನಾಗಿ ಎಕ್ಸಾಮ್ ಮಾಡ್ರಿ. ಎಕ್ಸಾಮ್ ಬರೆಯುತ್ತಿರುವಂತ ಎಲ್ಲಾ ಮಕ್ಕಳಿಗೂ ಕೂಡ ನಾನು ಬೆಸ್ಟ್ ಆಫ್ ಲಕ್ ಅನ್ನ ತಿಳಿಸ್ತೇನೆ. ಹಂಗ ರಾಜೇಶ್ ಸಾಬ್ ಅವರು ನನಗೊಂದು ರಿಕ್ವೆಸ್ಟ್ ಮಾಡಿದ್ರೆ, ಈಗ ಮಕ್ಕಳು ಬೇರೆ ಊರಾಗ ಕಲ್ಯಾಕಿರ್ತಾರ, ಪಿ ಜಿ ಒಳಗ ತಂದೆ ತಾಯಿ ಬರ್ರಿ ಅಂತ ಫೋನ್ ಮಾಡಿರ್ತಾರ. ಆದ್ರೆ ಹೆಚ್ಚಾನೆಚ್ಚು ರೈತರಿಗೆ ಹೋಗಕ್ಕಾಗುದಿಲ್ಲ, ಯಾಕಂದ್ರೆ ಹೊಲ್ದಾಗ ಕೆಲಸ ಇರ್ತೈತಿ, ಬಿಟ್ಟು ಮಕ್ಕಳ ಹತ್ರ ಹೋಗಕ್ಕಾಗುದಿಲ್ಲ. ಸೊ ಅದರಿಂದ ಮಕ್ಕಳ ಮನ್ಸಿಗೆ ಭಾಳ ಬೇಜಾರಾಕೈತ್ರಿ ಮೇಡಮ್. ಇದ್ರ ಬಗ್ಗೆ ನೀವು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ವಿಡಿಯೋ ಮಾಡ್ರಿ. ನಾವು ಎದ್ರ ಸಂಬಂಧ ಮಾಡ್ತೇವಿ, ನಮಗೂ ಕಷ್ಟಗಳು ಇರ್ತಾವು, ದುಡ್ಮಿ ಮಾಡ್ಬೇಕು, ಮಾಡ್ಲಿಕ್ಕೆ ನಡೆಯಂಗಿಲ್ಲ. ಅದು ನಮ್ಮ ಮಕ್ಕಳಿಗೆ ಗುರ್ತಾಗ್ಲಿ ಈ ವಿಡಿಯೋ ಮುಖಾಂತರ. ಸೊ ಅವರನ್ನ ಬೇರೆದ ಕಡೆ ಗಮನ ಕೊಡೋದು ಬಿಟ್ಟು ಅವ್ರು ಓದೋದ್ ಕಡೆ ಗಮನ ಕೊಡ್ಲಿ, ಅದರಿಂದ ಒಂದು ವಿಡಿಯೋ ಮಾಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಯಾರ. ರಾಜೇಶ್ ಸಾಬ್ ಅವರೇ, ಆ ಕಾನ್ಸೆಪ್ಟ್ ಇಟ್ಕೊಂಡು ನಾ ಖಂಡಿತ ಒಂದು ವಿಡಿಯೋ ಮಾಡ್ತೇನೆ. ಹಂಗ ಇಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡಿ ನಮ್ಮ ಕಮೆಂಟ್ ಮಾಡಿ ಯಾರ್ಯಾರು ಸಪೋರ್ಟ್ ಮಾಡಿರಿ ಅವ್ರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ.